Hello everyone, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀನಿ. ಈ ವಿಡಿಯೋ ಬಂದುಬಿಟ್ಟು ಸಂಡೇ ಮತ್ತು ಮಂಡೇ ವಿಡಿಯೋ ಆಗಿರುತ್ತೆ. ಸಂಡೇ ಮಾರ್ನಿಂಗ್ ತಿಂಡಿನ ತಿಂದ್ಬಿಟ್ಟು ಸ್ವಲ್ಪ ಹೇರ್ ಕೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಆಲೋವೆರಾ ಜೆಲ್ನ ತೊಗೊಂಡು ಹಚ್ಕೊಳ್ತಾ ಇದ್ದೀನಿ. ನ್ಯಾಚುರಲ್ ಆಲೋವೆರಾ, ಸೊ ಯಾವುದೇ ಒಂದು ಅಂಗಡಿಯಿಂದ ತಂದಿರೋದಲ್ಲ. ಇದು ತುಂಬಾ ಡ್ಯಾಂಡ್ರಫ್ ಆಗಿತ್ತು, ಸೊ ಅದಕ್ಕೆ ಹಚ್ಕೊಳ್ತಾ ಇದ್ದೆ. ಸ್ನಾನ ಮಾಡ್ಕೊಂಡ್ಬಿಟ್ಟು ಪೂಜೆನ ಮಾಡಿದೆ, ಯಾಕಂದರೆ ಇವತ್ತು ನಮ್ಮ ಮನೆ ದೇವ್ರ ವಾರ. ಸೊ ಹಾಗೆ ಮೊಳಕೆ ಕಾಳು ಕಟ್ಟಿದ್ದೆ. ಮಧ್ಯಾಹ್ನ ಊಟಕ್ಕೆ ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಮೊಳಕೆ ಕಾಳು ಸಾಂಬಾರನ್ನ ಮಾಡ್ಕೊಂಡಿದ್ದೆ. ಒಂದು ಜಾರ್ಗೆ ಬಂದ್ಬಿಟ್ಟು ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಈರುಳ್ಳಿ, ಟೊಮೊಟೊ ಹಾಕ್ಬಿಟ್ಟು ಸ್ವಲ್ಪ ಕೊಬ್ಬರಿನ ಹಾಕ್ಬಿಟ್ಟು ಮಿಕ್ಸಿನ ಮಾಡ್ಕೊಂಡಿದ್ದೆ. ಈ ಕಡೆ ಈರುಳ್ಳಿ ಹೆಚ್ಕೊಂಡು ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವನ್ನ ಹಾಕ್ಬಿಟ್ಟು ಫ್ರೈ ಆದಮೇಲೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಆ ಮಸಾಲೆನೇ ಹಾಕ್ಬಿಟ್ಟು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಬಾಡಿಸಿ ನಂತರ ಅದಕ್ಕೆ ಮೊಳಕೆ ಕಾಳನ್ನ ಕಟ್ಟಿದ್ದನ್ನ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ, ಉಪ್ಪು, ಗರಂ ಮಸಾಲ, ಖಾರ ಪುಡಿ, ಹಾಗೆ ಸ್ವಲ್ಪ ಸಾಂಬಾರು ಪೌಡರ್ ಬೇಕಿದ್ದರೆ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಕುದಿಲಿಕ್ಕೆ ಬಿಡಬೇಕು. ಮತ್ತು ನಾವು ಯಾವಾಗಲೂ ಈಸಿಯಾಗಿ ಮಾಡ್ಕೊಳ್ಳೋದು. ಸೊ ಇನ್ನೊಂದು ಥರ ನಾನು ನೆಕ್ಸ್ಟ್ ಟೈಮ್ ರೆಸಿಪಿನ ತೋರಿಸ್ತೀನಿ. ಇದು ಚೆನ್ನಾಗಿ ಕುದಿ ಬರುವಾಗ ಒಂದು ಸ್ವಲ್ಪ ಗುರಾಳ್ ಪೌಡರ್ನ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಕುದಿಲಿಕ್ಕೆ ಬಿಟ್ಟು ಆಮೇಲೆ ಇಳಿಸ್ಕೋಬೇಕು. ಬಿಸಿ ಬಿಸಿ ಕಾಳಿನ ಪಲ್ಯ ರೆಡಿ. ಸೊ ಹಾಗೆ ಮಧ್ಯಾಹ್ನ ಊಟ ಕೂಡ ಹೀಗಿತ್ತು. ನನ್ನ ಹೇರ್ ಕೂಡ ತೋರಿಸ್ತಾ ಇದ್ದೀನಿ, ತುಂಬ ನೈಸಾಗಿ ಇತ್ತು. ಎಷ್ಟು ಹಿಕ್ಕು ಕೂಡ ಕಡಿಮೆ ಆಗಿತ್ತು, ಡ್ಯಾಂಡ್ರಫ್ ಕೂಡ ಕಡಿಮೆ ಆಗಿತ್ತು, ಹಾಗೆ ಕಡಿತ ಕೂಡ ಕಡಿಮೆ ಆಗಿತ್ತು. ನೀವು ಕೂಡ ಟ್ರೈ ಮಾಡಿ. ಹಾಗೆ ಸಂಜೆ ಸ್ನ್ಯಾಕ್ಸಿಗೆ ಟೀನ ಮಾಡಿಕೊಂಡು ಪಾಪ್ಕಾರ್ನ್ನ ತೊಗೊಂಡು ಕಡಲೆನ ಹುರ್ಕೊಂಡಿದ್ವಿ. ಹಾಗೆ ಊಟ ಆದಮೇಲೆ ನಮ್ಮನೆ ಎದುರಿಗಿರೋ ಅಕ್ಕ ಅವತ್ತು ಫಂಕ್ಷನ್ ಇತ್ತು ಅಂತ ಹೇಳ್ಬಿಟ್ಟು ಮೆಹಂದಿನ ಹಾಕಿದೆ. ನಂತರ ಇದು ಮಂಡೇಯ ವಿಡಿಯೋ. ಬೆಳಗ್ಗೆ ಏನು ತಿಂಡಿ ಮಾಡೋದಂತ ಯೋಚನೆ ಮಾಡುವಾಗ ನನಗೆ ಉಳಿದಿದ್ದು ರಾಗಿ ಗಂಜಿ. ಸೊ ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡಿಬಿಟ್ಟು ನಾನು ರಾಗಿ ಗಂಜಿನ ಮಾಡ್ಕೊಂಡಿದ್ದೀನಿ. ರಾಗಿ ಗಂಜಿ ಅಂದರೆ ಮಿಲೆಕ್ಸ್ ಪೌಡರ್ನ ಸೊ ಮಾಡ್ಕೊಂಡಿರೋದು. ನಾನು ಈ ಥರ ವೀಕ್ಲಿ 3 ಟೈಮ್ಸ್ 4 ಟೈಮ್ಸ್ ಮಾಡ್ಕೊಳ್ತಾ ಇರ್ತೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಅಥವಾ ಹಾಲು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯವರು ಹೊರಗಡೆ ಹೋಗೋದ್ರಿಂದ ಸೊ ಕೆಲಸಕ್ಕೆ ಅವ್ರಿಗೆ ಹೊಟ್ಟೆ ಬೇಗ ಹಶ್ವಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಪುಳಿಯೋಗರೆ ಕೂಡ ಮಾಡ್ಕೊಂಡಿದ್ದೆ. ನಾನು ರಾಗಿ ಗಂಜಿಗೆ ಮಾಡ್ಕೊಂಡು ಮಧ್ಯಾಹ್ನ ಊಟಕ್ಕೆ ಜೋಳದ ರೊಟ್ಟೆನ ಮಾಡ್ಕೊಂಡಿದ್ದೆ. ಸೊ ಹಾಗೆ ಬದನೆಕಾಯಿ ಚಟ್ನಿನ ಇಲ್ಲಿ ಸಿಂಪಲಾಗಿ ತೋರಿಸಿದ್ದೀನಿ. ಇದ್ರ ಫುಲ್ ಲೆಂತಿ ನಿಮಗೆ ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಇಲ್ಲಿ ಸ್ವಲ್ಪ ಅಲಸಂದೆ ಕಾಳು ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ಇಲ್ಲಿ ರೆಡಿನ ಮಾಡ್ಕೊಂಡಿದ್ದೀನಿ. ಸಿಂಪಲಾಗಿ ಯಾವಾಗಲೂ ನಾನು ಮಿಕ್ಸಿನ ಮಾಡ್ಕೊಳ್ಳೋ ಥರ ಮಾಡಿಕೊಂಡು ರುಬ್ಬಿಟ್ಟು ಕಾಳನ್ನ ಬೇಯಿಸಿರೋಂಥ ಕಾಳನ್ನ ಹಾಕ್ಬಿಟ್ಟು ಉಪ್ಪು ಖಾರ ಮಸಾಲೆನ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಂಡ್ರೆ ಅಷ್ಟೇ. ಅಷ್ಟರಲ್ಲಿ ಎಲ್ಲ ಮನೆ ಪಾತ್ರೆಗಳನ್ನು ತೊಳೆದ್ಬಿಟ್ಟು ಊಟ ಹೀಗಿತ್ತು. ಹಾಗೆ ಸಂಜೆ ಸ್ನ್ಯಾಕ್ಸಿಗೆ ನಮ್ಮ ಮನೆಯವರು ಮಿರ್ಚಿನ ಕೇಳಿದರು. ಸೊ ಅದಕ್ಕೆ ಅವ್ರಿಗೆ ಸಿಂಪಲಾಗಿ ಉಪ್ಪು ಜೀರಿಗೆ ತುಂಬಿಟ್ಟು ಮೆಣಸಿನ್ಕಾಯಿನ ಮಾಡ್ಕೊಂಡಿದ್ದೆ. ಇದಾಗಿತ್ತು ನನ್ನ day. Thank you for watching.